ನಮಸ್ತೆ ವೀಕ್ಷಕರೇ, at namdavangere one nine four YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂದರೆ, ಜಾನ್ಡೀರ್ ಟ್ರ್ಯಾಕ್ಟರ್ ಬಗ್ಗೆ ನನಗೆ ತಿಳಿದಿರೋ ಮಟ್ಟಿಗೆ ಕೆಲವೊಂದು ವಿಷಯಗಳನ್ನು ತಿಳಿಯಲು ತಿಳಿಸ್ ತಿಳಿಯಪಡಿಸಲು ಇಷ್ಟಪಡ್ತೇನೆ. John Deere five one zero five ಅಂತೇಳಿ ನಲ್ವತ್ತು ಎಚ್ ಪಿ ಟ್ರ್ಯಾಕ್ಟರ್ ಇದು. ಟೈರ್ ಸೈಜ್ ಬಂದ್ಬಿಟ್ಟು ಹದಿಮೂರು size, back tyre, power steering. ಗಾಡಿಯ ಲುಕ್ ಯಾವ ಥರ ಇದೆ ಅಂದರೆ ಅಟ್ರ್ಯಾಕ್ಟಿವ್ ಆಗಿದೆ. ಕಲರ್ ಆಗಲಿ, ಆಮೇಲೆ ಪರ್ಫಾರ್ಮೆನ್ಸ್ ಆಗಲಿ, ನಾನು ಯೂಸ್ ಮಾಡ್ತಿರೋ ಗಾಡಿ ಇದು. ನನಗೆ ತಿಳಿದ ಮಟ್ಟಿಗೆ ಪ ನಮ್ಮ ಗಾಡಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ನೀವು ಯೂಸ್ ಮಾಡ್ತಾ ಇರೋ ಗಾಡಿ ಪರ್ಫಾರ್ಮೆನ್ಸ್ ಯಾವ ಥರ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದ್ರದ್ದು ಮೈಲೇಜ್ ಯಾವ ಥರ ಇದೆ ಅಂತೇಳಿದರೆ, ಖಾಲಿ ಇಂಜಿನ್ ಡ್ರೈವ್ ರೋಡ್ ಮೇಲಾದರೆ ಒಂಬತ್ತು ಕಿಲೋಮೀಟ್ರ್ ಬರುತ್ತೆ. ರೋಟೋವೇಟ್ರಿಗಾದರೆ ಒಂದು ಎಕರೆ ರೋಟೋವೇಟ್ರ್ ಹೊಡಿಲಿಕ್ಕೆ ನಾಲ್ಕರಿಂದ ನಾಲ್ಕೂವರೆ ಲೀಟ್ರು ಹೋಗುತ್ತೆ. ಕಲ್ಟಿವೇಟ್ರು ಮೂರು ಲೀಟ್ರ್ ಆಗುತ್ತೆ. ಫ್ಲೋ ಅಥವಾ ಡೀಪ್ ಕಲ್ಟಿವೇಷನ್ ಮಾಡೋ ಅಂಥ ಯಾವುದಾದ್ರೂ ಹೆವಿ ಇಂಪ್ಲಿಮೆಂಟ್ಸ್ಗಾದರೆ ನಾಲ್ಕು ಲೀಟ್ರು ಹೋಗುತ್ತೆ. ಟ್ರೈಲರ್ ವರ್ಕ್ ವರ್ಕಿಗಾದ್ರೂ ಒಂದಿನ ಡೈಲಿ ಯೂಸ್ ಮಾಡಿದ್ರೂ ಒಂದು six to eight litre but ten litre ಆಗುತ್ತೆ. ಬಟ್ ಅದು ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ನಾರ್ಮಲ್ ವರ್ಕಿಗಾದರೆ ಟೆನ್ ಲೀಟ್ರು ಮೈಲೇಜ್ ಬರುತ್ತೆ. ಒಟ್ಟಾರೆ ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಪರ್ಫಾರ್ಮೆನ್ಸ್ ನಮ್ಮ ಪ್ರಕಾರ ಚೆನ್ನಾಗಿದೆ. ಇದು ಸೈಡ್ ಗೇರ್ ಇದೆ, ಒಂದು ರಿವರ್ಸ್ ಲೋಡ್ ಗೇರ್. ಆಮೇಲೆ ಮುಂದ್ಗಡೆ ಎಷ್ಟು ಗೇರಲ್ಲಿ ಫೋ ಹೋಗುತ್ತೋ ಹಿಂದ್ಗಡೆನೂ ಅದು ಅಷ್ಟೇ ಗೇರಲ್ಲಿ ರಿವರ್ಸಲ್ಲಿ ಮೂವ್ ಆಗುತ್ತೆ. ಬನ್ನಿ ಗೇರ್ ವಿಚಾರವಾಗಿ ನೋಡೋಣ. ನೋಡಿ, ಇದು ಲೆಫ್ಟ್ ಸೈಡಿಂದು ಎ ಬಿ ಆರ್ ಅಂತ ಇದೆ. ಆರ್ ಅಂದರೆ ರಿವರ್ಸ್, ಎ ಅಂದರೆ ಲೋಡಲ್ಲಿ ಮೂವ್ ಆಗೋದು, ಬಿ ಅಂದರೆ ಲೂಟ್ಲು ಮಾಡಿಬಿಟ್ಟು ಇನ್ ಮುಂದ್ಗಡೆ ಫಾಸ್ಟಾಗಿ ಹೋಗಲಿಕ್ಕೆ. ಗೇರ್ ವಿಚಾರ ಫಸ್ಟು, ಸೆಕೆಂಡು, ಥರ್ಡು, ಫೋರ್ತು. ಮುಂದ್ಗಡೆ ಯಾವ ಥರ ಇದೆಯೋ ಹಿಂದ್ಗಡೆನೂ ಅದೇ ಗೇರಲ್ಲಿ ಮೂವ್ ಆಗುತ್ತೆ. ಹಾಗಾಗಿ ಗೇರ್ ಚೇಂಜ್ ಮಾಡೋ ಅವಶ್ಯಕತೆ ಏನಿಲ್ಲ. ನಾಲ್ಕನೇ ಗೇರಲ್ಲಿ ಇದ್ರೂ ರಿವರ್ಸ್ ಆ್ಯಕ್ಟಿವೇಟ್ ಮಾಡಿದರೆ ರಿವರ್ಸಲ್ಲೂ ಫೋರ್ತ್ ಗೇರಲ್ಲಿ ಹೋಗುತ್ತೆ. ಇದು ಬಂದ್ಬಿಟ್ಟು ಫುಲ್ಲಿ ಗೇರದು ರೋಟಾವೇಟ್ರ್ ಯೂಸ್ಗೆ ಮಾಡಲಿಕ್ಕೆ, mulching mulcher machine implements work use ಮಾಡಲಿಕ್ಕೆ. ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು ಸೆವೆಂಟಿ ಸೆವೆಂಟಿ ಫೈವ್ ಲೀಟರ್ಸ್. ಇದರ ಆರ್ ಪಿ ಎಮ್ ಬಂದ್ಬಿಟ್ಟು twenty two twenty three R P M ತನಕ ಲಾಸ್ಟ್ ಹೋಗುತ್ತೆ. ರೋಟಾವೇಟ್ರ್ ಕೆಲಸಕ್ಕಾದರೆ fifteen to eighty eighteen R P ಎಮ್ಮಲ್ಲಿ work ಮಾಡಿದರೆ ಮೈಲೇಜ್ ಚೆನ್ನಾಗಿ ಬರುತ್ತೆ. ಬೇರೆ ಕಲ್ಟಿವೇಟ್ರು, ಫ್ಲೋ, ಬೇರೆ ಇಂಪ್ಲಿಮೆಂಟ್ಸ್ಗೆಲ್ಲ ten to twelve R P M ಆದರೆ ಒಳ್ಳೆ ಮೈಲೇಜ್ ಬರುತ್ತೆ, ಮೋಷನ್ ಏನು ಕಡಿಮೆ ಆಗೋಲ್ಲ. ರೋಟಾವೇಟ್ರಿಗಾದರೆ ಫಸ್ಟು ಗೇರು, ಸೆಕೆಂಡ್ ಗೇರು ಲೋಡಲ್ಲಿ ಮ ಹೊಡಿಬೋದು. ನೋಡಿ, ಇದರ ಪವರ್ ಸ್ಟೇರಿಂಗ್ ಯಾವ ಥರ ಫ್ರೀ ಇದೆ ಅಂತೇಳಿ. ಆರಾಮಾಗಿ ಒಂದೇ ಕೈಯಿಂದ ಯೂಸ್ ಮಾಡ್ಬೋದು. ಫುಲ್ ಫ್ರೀಯಲ್ಲಿ ವರ್ಕ್ ಮಾಡುತ್ತೆ. ನೋಡ್ತಿರ್ಬೋದು, ಗಾಡಿ ನೋಡಲಿಕ್ಕೆ ಒಂಥರ ಲುಕ್ ಇದೆ. ಬಟ್ ಅವ್ರವ್ರ ಗಾಡಿ ಅವ್ರವ್ರಿಗೆ ಇಷ್ಟ. ನಿಮಗೆ ಯಾವ ಗಾಡಿ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕ್ಷಮೆ ಇರಲಿ.
Thank you, thank you for watching. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.